Choo Mantar ವಿಮರ್ಶೆ: ತಿರುವುಗಳ ಹಾದಿಯಲ್ಲಿ ಅಮಾನುಷ ಶಕ್ತಿಗಳ ಕಾಟ. ಕರ್ವ ಸಿನಿಮಾ ನಿರ್ದೇಶನ ಮಾಡಿ ಖ್ಯಾತಿ ಪಡೆದವರು ನವನೀತ್. ಈಗ ಅವರ ಮತ್ತೊಂದು ಹಾರರ್ ಸಿನಿಮಾ ಮೂಲಕ ಪ್ರೇಕ್ಷಕರ ಎದುರು ಬಂದಿದ್ದಾರೆ. ಅದುವೇ ಚೂ ಮಂತರ್. ಈ ಚಿತ್ರದಲ್ಲಿ ಏನಿದೆ, ಏನಿಲ್ಲ, ಈ ಎಲ್ಲ ವಿಚಾರಗಳ ಬಗ್ಗೆ ವಿಮರ್ಶೆಯಲ್ಲಿ ಇದೆ ಮಾಹಿತಿ. ಸಿನಿಮಾ ಚೂ ಮಂತರ್, ನಿರ್ದೇಶನ ಕರ್ವ ನವನೀತ್, ಪಾತ್ರವರ್ಗ ಶರಣ್, chikkanna, aditi prabhudev, ಪ್ರಭು ಮುಂಡ್ಕರ್ ಮೊದಲಾದವರು. ನಿರ್ಮಾಣ ತರುಣ್ ಶಿವಪ್ಪ ಮತ್ತು ಮಾನಸ ತರುಣ್. ಎರಡು ಸಾವಿರದ ಹದಿನಾರರಲ್ಲಿ ರಿಲೀಸ್ ಆದ ಕರ್ವ ಸಿನಿಮಾ ಭರ್ಜರಿ ಮೆಚ್ಚುಗೆ ಪಡೆಯಿತು. ರಾಜಬಂಗಲೆಯಲ್ಲಿ ಅದರಲ್ಲಿ ನಡೆಯುವ ಭಯ ಬೀಳಿಸುವ ಘಟನೆ ಪ್ರಮುಖ ಹೈಲೈಟ್ ಆಗಿದ್ದವು. ಈ ಚಿತ್ರದ ಟ್ವಿಸ್ಟ್ಗಳು ಪ್ರೇಕ್ಷಕರಿಗೆ ಇಷ್ಟ ಆಗಿತ್ತು. ಈ ಚಿತ್ರ ನಿರ್ದೇಶನ ಮಾಡಿದ್ದ ನವನೀತ್ ಅವರು ಈ ಬಾರಿ ಚೂ ಮಂತರ್ ಸಿನಿಮಾ ಮೂಲಕ ಪ್ರೇಕ್ಷಕರ ಎದುರು ಬಂದಿದ್ದಾರೆ. ಈ ಚಿತ್ರ ಹೇಗಿದೆ, ಇದರ ಪ್ಲಸ್ ಏನು, ಮೈನಸ್ ಏನು ಎಂಬ ಬಗ್ಗೆ ಇಲ್ಲಿದೆ ವಿವರ. ದೆವ್ವ ಓಡಿಸೋದ್ರಲ್ಲಿ ಗೌತಮ್ ಎತ್ತಿದ ಕೈ. ಅವನು ಒಂದು ರೂಮ್ ನೋಡಿ ಅಲ್ಲಿನ ಹವಾಮಾನ ಗಮನಿಸಿ ರೂಮ್ನಲ್ಲಿ ದೆವ್ವ ಇದೆಯೋ ಅಥವಾ ಇಲ್ಲವೋ ಎಂದು ಹೇಳುತ್ತಾನೆ. ಗೌತಮ್ ಹಾಗೂ ಅವನ ಗ್ಯಾಂಗ್ ನಿಧಿಯ ಆಸೆಗೆ ಕರ್ನಾಟಕದಿಂದ ಎರಡು ಸಾವಿರ ಕಿಲೋಮೀಟರ್ ದೂರ ಇರುವ ಮಾರ್ಗನ್ ಹೌಸ್ಗೆ ಎಂಟ್ರಿ ಕೊಡುತ್ತಾರೆ. ಅಲ್ಲಿಂದ ಕತೆ ತೆರೆದುಕೊಳ್ಳುತ್ತದೆ. ಆ ಬಂಗಲೆಯಲ್ಲಿ ಬಿದ್ದ ಹೆಣಗಳೆಷ್ಟು, ಅಲ್ಲಿರುವ ಅತೃಪ್ತ ಆತ್ಮಗಳೆಷ್ಟು, ಈ ದೆವ್ವವನ್ನು ಗೌತಮ್ ಹೇಗೆ ಓಡಿಸುತ್ತಾನೆ, ಈ ಮನೆಯ ಅವರಿಗೂ ಇರುವ ಕನೆಕ್ಷನ್ ಏನು ಎಂಬಾದ್ಯಂತ ವಿಚಾರಗಳನ್ನು ನಿರ್ದೇಶಕರು ಹಂತ ಹಂತವಾಗಿ ತೆರೆದಿಡುತ್ತಾ ಹೋಗುತ್ತಾರೆ. ಇದೇ ರೀತಿ ವಿಶೇಷ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನೆಲ್. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you, thank you so much.